ಹಲೋ ಗೈಸ್, ವಿಶ್ವ ದಾಖಲೆ ಬರೆದ ಜಡ್ಡು Ashwin. ಇನ್ನು india vs England ಏನಪ್ಪ ಅಂದರೆ ಫಸ್ಟ್ ಟೆಸ್ಟ್ ಡೇ 1 ಈಗ ನಡೀತಿದೆ. ಇದರ ಮೊದಲು ಟಾಸ್ ಗೆದ್ದಂಥ ಇಂಗ್ಲೆಂಡ್ ತಂಡದ ನಾಯಕ ben Stokes ಅವರು ಬ್ಯಾಟಿಂಗ್ ಮಾಡಿದರು. ಬಟ್ ನಮ್ಮ ಟೀಮ್ ಇಂಡಿಯಾ ಬಾಲಿಂಗ್ ಆರ್ಭಟಕ್ಕೆ ಇಂಗ್ಲೆಂಡ್ ತಂಡ ಕಂಪ್ಲೀಟ್ ಆಗಿ ಡೆಮಾಲಿಸ್ ಆಗಿದೆ. ಅಂದರೆ 64.3 ಓವರ್ಗೆ 246 ರನ್ಗೆ ಇಂಗ್ಲೆಂಡ್ ತಂಡ ಆಲ್ಔಟ್ ಆಗಿದೆ. ಬಟ್ ಇಂಗ್ಲೆಂಡ್ ಪರ ನಾಯಕ ben Stokes 70 ರನ್ ಗಳಿಸಿದರೆ, ಅವರನ್ನು ಬಿಟ್ಟರೆ ಮತ್ತಾವ ಆಟಗಾರ ಅಷ್ಟೊಂದು ಹೇಳಿಕೊಳ್ಳುವಂಥ ಪರ್ಫಾರ್ಮೆನ್ಸ್ ಕೊಡಲಿಲ್ಲ. ಬಟ್ ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಏನಪ್ಪ ಅಂದರೆ Ashwin ಮತ್ತು Jadeja ಅವರ ದಾಳಿಗೆ ಇಂಗ್ಲೆಂಡ್ ಧೂಳಿಪಟ ಅಂತ ಹೇಳ್ಬೋದು. ರವಿ Ashwin ಅವರು 68 ರನ್ ನೀಡಿ 3 ವಿಕೆಟ್ ಪಡೆದರೆ, ರವೀಂದ್ರ Jadeja ಅವರು 88 ರನ್ ನೀಡಿ 3 ವಿಕೆಟ್ ಪಡೆದರು. ಜಡ್ಡು ಮತ್ತು Ashwin ಅವರು ಈಗ 502 ವಿಕೆಟನ್ನು ಇಬ್ಬರು ಜಂಟಿಯಾಗಿ ಪಡೆದಿದ್ದಾರೆ. ಬಟ್ ನಮ್ಮ ಟೀಮ್ ಇಂಡಿಯಾ ಪರ ಅನಿಲ್ Kumble ಅವರ ದಾಖಲೆಯನ್ನು ಈಗ ಮುರಿದು ಹಾಕಿದ್ದಾರೆ ಅಂತ ಹೇಳ್ಬೋದು. ಇನ್ನು ಅನಿಲ್ Kumble ಮತ್ತು Harbhajan ಅವರು ಜಂಟಿಯಾಗಿ 501 ವಿಕೆಟ್ ಪಡೆದಿದ್ರು. ಬಟ್ ನಮ್ಮ ಟೀಮ್ ಇಂಡಿಯಾಗೆ ಈ ಒಂದು ಜೋಡಿ ಈಗ ವಿಶ್ವ ದಾಖಲೆ ಬರೆದಿದೆ. ಇದಾಗಿತ್ತು ಇವತ್ತು ನೋಡು ವಿಶ್ವ ದಾಖಲೆ ಬರೆದ ಜಡ್ಡು ಮತ್ತು Ashwin ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಟೀಮ್ ಇಂಡಿಯಾ ಇಂಗ್ಲೆಂಡ್ ವಿರುದ್ಧ ಫಸ್ಟ್ ಟೆಸ್ಟ್ ಗೆಲ್ಲುತ್ತೋ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಕೂಡ. Thank you.